ಈ ಮಾತ್ರ ಕೇಳಿ ಆಳಿದವ್ರೆ ಇವನ್ ಸಾಹಿತ್ಯ.
ಒಬ್ಬ ಎಂತ ಕುಂಬೈಕಿಲ್ಲ.
ಎಂತ ಕುಪ್ಪಕ್ಕಿಲ್ಲಲ್ಲ.
ಕಪ್ಪಡಿ ಸೆಳ ಅಡ್ಡಿಲ್ಲ.
ಅಪ್ಪುಡ್ಸಳದೆ ಮತ್ತೆ ಇಲ್ಲ. ಇದೇ ಒಂದ್ ಮಾತು ಹೇಳ್ತೆ, ಎಲ್ಲಾದ್ರೂ ಏನಾದ್ರೂ ಕೆಲಸ ಮಾಡದೆ ಈ ಬೋಟಿ ಹೋಗೋ ಕೆಲಸ, ಮೀನೂರ ಕೆಲಸ ಯಾರಿಗೂ ಬೇಡಪ್ಪ. ಚಡ್ಡಿ ಎಲ್ಲ ಜಾರೋಗಿ.
ಹಾ.
ಅಯ್ಯಪ್ಪ, ನಮ್ಮನೆ ಕೆಲಸ ಬೋಟಿ ಹೋಗೋದಿತ್ತಲ್ಲ, ಅಯ್ಯೋ ಯಾರಿಗೂ ಬೇಡ. ತಕೋಗ್ಯಾ ಬನ ಕೆಲಸ ಹೇಳಿ ಹತ್ತೊತ್ತಿನ ಕಂಡೆ ಯಾವ್ದು ಸಮುದ್ರ ತಕೋಕ ಅಲ್ಲ, ದೋಣಿ ಮ್ಯಾನೆ ಕೆಳಗೆ ಮ್ಯಾನು ಕೆಳಗೆ ಎತ್ತೀರಿ, ಎಲ್ಲ ಮ್ಯಾನು ಕೆಳಗೆ ಎತ್ತಿ ಬಿದ್ದಿರ, ಹಾಳು ಬಿದ್ದೋಗರು.
ಇವನಿಗೆ ಬಾಲಿ ಯಾಕ ಕೊಟ್ಟೆ? ಇವ್ ನೋಡಿದ್ರೆ ಮೀನೇ ಬಗ್ಸೋಗಿ ಇವನ್ ಬಾಲಿ ಕೂಡೆ.
ಅದೇ ಹಾಳು ಬಿದ್ಕೊಂಡೆ. ಇದೊಂದು ಮತ್ತೊಂದು ಕಾಲ್ ಹಿಡ್ಕೊಂಡ್ಯಾ, ಬಲಿಗೆ ಇಟ್ಕೊಂಡೆ, ಕಾಲ್ ಒಂದೇ ಕಾಲಿತ್ತು. ಮತ್ ಯಾರೇನು ತನ್ನಿ ಹೊಡೆದ್ ಬಿಡುವೆ, ನೀನೇ ಕಲ್ಕೋದವ.
ಜಾಲಿಯ ನಮ್ಮನೆ.
ನನ್ ಮತ್ ತಲೆ ಹಾಳು ಇಲ್ಲ. ಹೆಂಗ್ ನೆಗಾಡ್ದ ನೋಡ ಅಣ್ಣ, ನೀ ನೆಗಾಡ್ತೀಯ, ನಂಗೇನಿಲ್ಲ, ನಂಗ್ ತ್ರಾಸ ಹತ್ತಿ ಬಿದ್ದಿದೆ ಹಾಳು ಬಿದ್ದೋಗು.
ಹಾ.
ಇದೇ ಹೀಗೆ ಮೀನು ವ್ಯಾಪಾರ ಯಾರಾದ್ರೂ ಮಾಡೋ ಗೊತ್ತಿರು, ಶ್ರಮ ಮಾಡ್ಕೊ ಮಾಡೋ. ಓದುದು ಇದಕ್ಕೆ ಮ್ಯಾನು ಕೆಳಗೆ ಅದಕ್ಕಾದು ಒಂದು ತೋಳೆದು ಎಲ್ಲ ಬಂದದ್ದು ಹಾಳು ಬೀಳಿ, ದುಡ್ಡು ಬಂದ್ರೆ ಸಾಕು ನಂಗೆ, ಮತ್ತೇನು ಬೇಡ.
ಎಲ್ಲ ಬಂದೋಗಿದ್ದು. ಹಾ.
ಬಕ್ಕ ಮೀನ್ ಮತ್ ಕಮ್ಮಿ ರೇಟಲ್ಲಿ ಕೊಡೋದು.
ಕಮ್ಮಿ ರೇಟಿಗಿಲ್ಲ.
ಕಮ್ಮಿ ರೇಟಿಗೆ ಇಲ್ಲಲ್ಲ, ಮುತ್ತೆ ನೋಡಿವೆ ಹೆಂಗ್ಸ್ರ ಮಳ್ಳಾರ ಜಾಸ್ತಿ.
ಮುಚ್ಚಿಕ್ತೆ ಇದ್ರಲ್ ಮತ್ ನಿಂಗೆ.
ಮುತ್ತಿಕ್ಕದಲ್ಲ, ನಲ್ಗಿನ ತಿರ್ಗೋದಿಲ್ಲ ಒಂದು ತೇಂಡಿ ಬಂದಾನೆ.
ಏಯ್, ಯಾರ್ಲೇ ನೀವ? ಸರ್ಲೆ ದಾರಿ ಬಿಟ್ಟ.
ಓದು ಕೊಟ್ಟಾಳು ಹೇಳೋದು, ನಂಬರ್ ಕೊಟ್ಟಾಳು ಹೇಳೋದು, ಪುಕ್ಕಟೆ ಮೀನ್ ತಕೋಗೋದು. ಇದೇ ಇವ್ರ ಹಣೆ ಬರ ನೋಡ, ಹೆಂಗ್ ಮಳ್ಳು ಮಾಡೋದಲ್ಲ ಶಿ.
ನಿನಗ ಮಾಡಿರ್ಬೇಕ ಮಳ್ಳ ಮಂಗ್ರೆ.
ನಂಗಲ್ಲ.
ಯಾರ್ಲೇ ನೀವ?
ಹಾ.
ಯಾರ?
ಮುಟ್ಟರು.
ಹೆಂಗ್ ಕಾಣ್ತಾರೆ ಕಣ್ಣಿಗೆ?
ಹೆಂಗ್ ಕಾಣಕತ್ತೀರ ಅಂತಂದ್ರ ಗಂಡ್ಮಕ್ಳು ಕಾಣಂಗ್ ಕಾಣತ್ತೀರಿ.
ಏ.
ತಪ್ಪು ತಿಳ್ಕೊಂಡ್ರೆ ಕ್ಷಮೆ ಇರ್ಲಿ. ಗಂಡ್ಮಕ್ಳು ಹೌದಿಲ್ಲ ನೀವು?
ಹಾ, ಗಂಡ್ಮಕ್ಳು.
ಮತ್ತೆ ಏನ್ ಮಾಡ? ಯವ್ವ, ಮೀನ ಅಯ್ಯ ಭಾರಿ ಅದವಲ್ಲೋ.
ಸಡ್ಡಿಗೆ ಬಾ, ಸಡ್ಡಿಗೆ.
ಸಡ್ಡಿಗೆ ಈಗ ಬೇಡ.
ತಡಿಯವ್ವ, ನಾ ಶೆಕೆ ಐತಿ.
ಈಗ ಸದ್ಯಕ್ಕೆ ಸಡ್ಡಿ ಆಗೋದಿಲ್ಲ.
ಯಾಕ ಅದು ನಿನಗ್ ಕರ್ದಲ್ಲ ಅವ್ರು?
ಹಂಗಲ್ಲ, ಯಾರಿಗೂ ಬರಲಿ ಬೇಡ ಅಂದೆ. ಯಾರು ಹಾಳು ಬಿದ್ದವ್ರು.
ಏ, ಏನ ನಿಂದ ಮೀನು ಒಣಗೈತಲ್ಲ?
ಹಾ.
ನಿಂದ ಮೀನು ಒಣಗೈತಿ.
ನಾ ಯಾವನ ಸತ್ತು ಬಿದ್ದಂಗಾಗೇನು? ಮೀನ್ ಮತ್ತೆ ಒಣಗಿ ಅಂತ ಹೇಳಲ್ಲ.
ಮೀನೆಲ್ಲ ಮತ್ತೆ.
ಹಾಳ್ ಬಿದೋಗ್ಲಿ, ಮೀನ್ ಒಣಗಿದು ಅದಾಗಿದ್ದು ಇದಾಗಿದ್ದು ನಿಮ್ಗೆ ಹೇಳಕ್ಕೆ ಒಲೆ ಮ್ಯಾಲ್ ಬೋಟಿಗೆ ಹೋದವರಿಗೆ ಬೇಡ, ಒಲೆ ಮ್ಯಾಲ್ ದೋಣಿ ಹಿಂಗೆಲ್ಲ ಹತ್ತಿ ಬೀಳ್ತೀರ ನೀವು ಸಲ ಬಾ.
ಯಾರು?
ಇವ್ ಮೂರ್ ಸಲ ಬಿದ್ದೋದ.
ಇವ?
ಹಾ.
ಮತ್ ಹೊರಗೆ ಹೆಂಗ್ ಬಂದ?
ಆ ಬಾಲಿ ಆಟ ಬಗ್ಸ್ದೆ.
ಹಾ, ಅದಂತಿ ನಾನು ಮೀನಿಗಿಂತ ಒಂಚೂರು ದೊಡ್ಡವ ನಾನಂತ.
ಹಾ.
ಹಾ, ಅಷ್ಟೇ.
ಮೀನು ಒಂದ್ ಗೇಣ್ ಇರ್ತದ, ಇವ್ನ್ ಮೂರ್ ಗೇಣ್ ಐತಿ.
ಹಾ, ಇದು ನೋಡ್ರೆ ಬಾಡಿಗೆ ಮಾಡ್ಕೊಂಡಂಗತ್ತೆ ನಿಮ್ಗೆ.
ಏ, ಏನ?
ಅದೇ ನಾನು ಬೆಳಿಗ್ಗೆ ಹೋಗ್ತಿದ್ದೀವಿ, ಏನ್ ಮಾಡ್ತೀವಿ ಫಸ್ಟ್ ಹೇಳು ಕೆಲಸ?
ನಾನ ನಾ ಕಾಲೇಜ್ ಹೋಗಿದ್ದೆ, ಸೀದಾ ನಮ್ಮ ಎಮ್ಮಿ ಕಾಯಿ ಬಂದಿನಿ.
ಹಾ. ಎಮ್ಮಿ ಕಾಯಕ್ ಈ ನಮೂನಿ ವಸ್ತ್ರ?
ಏ, ಏನಾಯ್ತು? ಎಮ್ಮಿ ಕಾಯಿ ಹಿಂಗ ಹಾಕೋಬಾರ್ದು.
ಆ, ಅಪ್ಡೇಟ್ ಆಗಿ.
ಹಾ, ಹೌದ.
ಅಪ್ಡೇಟ್ ಅಪ್ಪಿ.
ಮುಖ ಮುಚ್ಕೊಂಬೋದು, ಹೇಳೋದು ಸಾಗೋದು. ಹಾಳ್ ಬಿದ್ದೋಗ್ಲಿ, ಮುಖ ತೆಗೆ. ಹೆಂಗ್ ಮಾಡೋದು ಮುಚ್ಕೊಂಬೋದು, ಅಪ್ಡೇಟ್ ಆಗಿರ್ಬೇಡ ನಿಂಗೆ ಎಲ್ಲೆಲ್ಲ ಆಚೆ ಬನ್ನಿ.
ಹಾ, ಎಮ್ಮಿ ಕಾಯಿ.
ಮ್ಯಾಟ್ರಿಗ್ ಬಾರಪ್ಪ.
ಹಾ, ಅದ್ನ ಹೇಳಕತ್ತೀನಿ ನಾನು.
ಏನು?
ಯಾಕ ಎಮ್ಮಿ ಕಾಯಿ ಚೇಂಜ್
ಮತ್ತೆ ಮತ್ತೆ.
ಮತ್ತೆ ಬ್ಯಾಟ್ರಿ ಗಾಡಿ ಮತ್ತೆ ಈ ಫಸ್ಟ್ ಮೀನ್ ಮಾಡ್ಕಂತೆ.
ಇರಬಾರ್ದು. ನಮ್ದು ಗೌರಿ ನೋಡ್ರಿ.
ಹಾ.
ನಮ್ದು ಗೌರಿ.
ಗೌರಿ ಅಂದ್ರೆ?
ನಮ್ದು ಆಕಳು.
ಆಕಳಿ ಗೌರಿ ಹೇಳೋದು.
ಅದ್ರ ಹೆಸರು ಗೌರಿ.
ನೀನೇ ದೊಡ್ಡ ಆಕಳಿದ್ದ ನೀವಲ್ಲ.
ನೀ ಅದು ಹುಟ್ಟಿದ ಕರ ಇದ್ದಂಗ ಅದೆಯಲ್ಲೇ.
ನೋಡ್, ಅವ್ರಿಗೆ ಕರೆ ಅನ್ಸ್ತು, ಅವ್ರಿಗೆ ಆಕಳ ಅನ್ಸ್ಲ, ಎತ್ತಿ ಆಕಳ ಅನ್ಸ್ತು ನಿಂಗೆ.
ಅಲ್ಲ, ನಿಜ ಕರೆ ಹೇಳಕ್ ನೋಡಿ. ಯಾಕ ಕಪ್ಪು ಬಿಳಿ ಕಪ್ಪು ಬಿಳಿ ಸೇಮ್ ಅಲ್ಲ?
ಹಾ, ಕರೆ. ಹಾ, ಸೇಮು.
ನಮ್ಮ ಆಕಳ ಹೆಂಗೈತಲ್ಲ, ನಾನು ಹಂಗ ಡ್ರೆಸ್ ಮಾಡ್ಕೊಳ್ಳೋದು.
ಹೇ.
ನೀ ಎಲ್ಲ ತಗೊಂಡ ಓದಿ ಕಟ್ಟಿದ್ದಂಗದಿ.
ಓತಿ ಕಟ್ಟ, ಓತಿ ಕಟ್ಟನೆ ಎಲ್ಲರೂ ಹೊತ್ಕೊಂಡ್ ಮಾಡ್ತಾರೆ, ಎಲ್ಲ ಹೋಗ್ತೇ ಬರ್ತೇವು.
ಎಲ್ಲ ಕೇಳ್ತಿದ್ದೆ ಅವ.
ಅಲ್ಲ, ಏ ಬಾರಿ ಬಿಡ.
ಹಾ.
ನೀವಿಬ್ರು ಮೀನ್ ಮಾರುದು?
ಹಾ.
ನೀ ಏನ್ ಮಾಡ್ತಿ?
ಮೀನ್ ಮಾರ್ತೆ.
ಮೀನು.
ಹಾ.
ಇವ ಏನ್ ಮಾಡ್ತ?
ಮೀನ್ ಮಾರ್ತೆ.
ಇಬ್ರು ಮೀನ್ ಮಾರ್ತೀರಿ?
ಹಾ.
ಈ ಬುಟ್ಟಿ ಅವನಿಗೆ ಎತ್ತಕ್ಕಾಕೈತಿ?
ಹಾ, ಆತಿದ್ದು ಎದಮನಕಂತೆ ಏಳು ಸಲ, ಒಂದ್ಸಲ ಬರಮನಕಂತೆ ಸಾಕದ ಕೀಳ್ತೆ, ಆ ಈಗ ತೆರಿತೆ ಮತ್ಯ ಒಟ್ಟು ಮೀನು ಹೊರಡ್ತೇನೆ ಮತ್ಯ.
ಹಾ.
ಏನ್ ಬೇವರ್ಸಿವ.
ಅವ ಏನಾಗ್ಬೇಕು ನೀನು?
ಯಾರು?
ಅಪ್ಪನ ಮಗ ನೀನು?
ಆ, ಅಪ್ಪ ಮಗ. ಏ, ಈ ಕೋಳಿ ಕಣೆ ಅದ್ ಕೇಳೋದು, ದಾಡಿ ಕೆಂಪು ಹೇಳೋದು.
ನಿಮ್ ಚಿಕ್ಕಪ್ಪನ ಮಗ.
ದಾಡಿ ಈ ನಮ್ಮನೆ ಬೆಳೆಸ್ಕೊಂಡ್ರೆ ಯಾಕ ಮಕ್ಕಳು ಅಪ್ಪ ಕಂಡಂಗೆ ಹೇಳ್ತೇವ.
ಏ, ನಿಮ್ ಚಿಕ್ಕಪ್ಪನ ಮಗ ಇವ?
ಅಲ್ಲ, ನಮ್ ದೋಸ್ತ ಮೀನ್ ಮಾರವ.
ಹಾ.
ಹಾ, ಇದು ದೋಸ್ತ ಅಂದ್ರೆ.
ಏ, ನೀವು ವಯಸ್ಸಿಗೆ ಬಂದಿ?
ಆ ಮೊಕ್ಕನೆ ಕುಡ್ದಂಗ್ ಬರ್ತಲ್ಲ ಹಾಳು ಬಿದ್ದೋಗ.
ಅಲ್ಲ, ನೀವು ವಯಸ್ಸಿಗೆ ಬಂದಿ?
ಬಾಡಿ ಮುರ್ದಾಕ್ವೆ.
ಅಲ್ಲ, ನೀವು ವಯಸ್ಸಿಗೆ ಬಂದಿ?
ಅವ್ನ್ ಮೊದ್ಲೇ ಬೇಡ ಅಂಗಡಿ ಇದ್ದಂಗಿವ.
ಹಾ, ಅಷ್ಟು ತಲೆ ಹಾಳು ಮಾಡಬೇಡ ನಿಂಗೆ.
ಅಲ್ಲ, ನೀವು ವಯಸ್ಸಿಗೆ ಬಂದಿ?
ನಿಮ್ಮನ್ನು ನೋಡಬೇಕು.
ತಪ್ಪಾಯ್ತು, ಕೈ ಹೀಗೆ ಹಿಡ್ಕಂತು ಬೇರೆ ಕಡೆ
ನೀ ವಯಸ್ಸಿಗೆ ಬಂದಿ?
ಹಾ, ಮತ್ ಕೆಳಗ್ ಹೋಗ್ಬಿಡ, ಇಲ್ಲೇ ಇಲ್ಲಿ ಕೆಳಗ್ ಹೋಗಂಗಲ್ಲ. ಕೆಳಗ್ ಹೋದ್ರೆ ನೆರಳು ಸಿಗ್ತಿದೊಂದು.
ನೀರ್ ಬಿಡು ಇಲ್ಲೇ.
ಹಾ, ಇಲ್ಲಿ ಬೇಡ, ನೀರ್ ಬಿಡೋದು. ಹಾಳು ಬಿದ್ದೋಗ್ಲಿ, ನಿಂಗೆ ಕೆಲ್ಸ ಇಲ್ಲ. ನಿಮ್ಗೆ ಹೇಳಕ್ಕಿಲ್ಲ, ನಮ್ ಕೈ ಹಾಕ ಗಿಫ್ಟ್ ಬಿಟ್ರೆ ಯಾರಿಗೂ ಬೇಡ ಪರಿಸ್ಥಿತಿ ದೇವ್ರೇ. ಅಯ್ಯಪ್ಪ, ಗೊತ್ತೇ?
ಒಯ್ ಹಾಕ ಗಿಂಚೋಷ್ಟು ಏನ್ ದೊಡ್ಡ ಮದಿಲಿ ನೀ ಎಷ್ಟು ಬಟ್ಟಗೆ ಕಿವುಚಿರ ನೀ.
ನೀನು ಮಕ್ಕಳು ನೋಡ್ದಂಗ್ ಮಾತಾಡ್ತಿದ್ಲು ಆ ಇಬ್ಬರು.
ಹೇಳು, ಎಷ್ಟು ಮಾತಂದ್ರೆ ಹೇಳು.
ಏನು ಮತ್ತೆ ಯಾರು ಗೊತ್ತಿದ್ದು?
ಅಂದಲ್ಲ, ನಿಂದು ಮನ್ಸು.
ನನ್ನ ಮನ್ಸು ಮತ್ತೆ ದೊಡ್ಡ ನೋಡಿದೆ, ಮತ್ತೆ ದೊಡ್ಡ ಡಬ್ಬೆ ನೋಡಿ ಮಜಾ ಬರ್ತಿದ್ದೆ.
ನೀನ್ ಇಡೀ ಇಲ್ಲಿ ನೋಡಿಲೆ, ಇಡೀ ದೊಡ್ಡದ ಬಾಡಿನ ಹಿಂಗ್ ಹಾಕಿ ಹಿಂಗ್ ಕಿವುಚ ಬಲ್ಲಿ ಇಲ್ಲಿ ಏನ್ ಕಿವುಚ?
ನೀ ಹಿಂಡ ಹಿಡಿಯೋದು.
ಅಯ್ಯೋ, ನೀ ಬಾ.
ಎತ್ತು ನಿನ್ನ ಗಾಂಡೀವ.
ಆ ಗಾಂಡೆತ್ತದಲ್ಲಿ
ಹಾ.
ಗಾಂಡೆತ್ತ ದೊಡ್ಡ ಯಾರಿಗೆ ಬಿದ್ದೋತಿದ್ದು ಗಾಂಡೆತ್ತದ.
ಇರಮ್ಮ ಇಟ್ಟದ ನಮ್ಗೇನ್ ಕಾಂಡಿ ಅಂತಾನ. ಈಗ ನೀ ಬಾ.
ಆ ಅಯ್ಯ, ಆತದ ಅಣ್ಣಗ್ ಮಾತ್ರ ಬೆಂತಿಕ್ಕಿರೆ ನನ್ನ ಮನೆ ಕಟ್ಸಾಯ್ತ ನೋಡವ.
ನಿಮ್ದು ಯಾವ ಊರ? ಹಾ, ನಿನ್ನ ಹೆಸರೇನ?
ಉಗ್ಸಟ್ಟೆ ಅಂತ ಇಲ್ಲೇ ಉಣ್ತಾನೆ, ಇಲ್ಲೇ ತಿಂತಾನೆ, ಇಲ್ಲೇ ಮನಿಕೊಂತಾನೆ.
ಇಲ್ಲೇ ಆದ್ರೂ ಕೂಡ ಸೊಂಟಿಗೆ ಹೊತ್ತೆ ಈಗ ಬರ್ತದ. ನಿಮ್ಮಲ್ಲಿ ಬಾ ನೀನು ರಷ್ಯಾ ಬದಿ ಹೋಗವ.
ಏಯ್, ನಾನೇನು ಮಾತಾಡ್ತಿಲ್ಲ, ನಾ ಅವನಿಗೆ ಮಾತಾಡ್ತಾ ನೀನ್ ನೋಡಕ್ ನೋಡು.
ಓ, ಅವ್ನು ಮಾತಾಡೋದು ನೀನ್ ನಿಮ್ಮಪ್ಪ ಅವ.
ನಿಮ್ಮಪ್ಪವ.
ಎಲ್ಲ ನೋಡಿದ್ದು ಇದ ಹುಟ್ಟಲ್ ಏ ಅಣ್ಣ,
ಏ, ಬಡ್ದ್ ಬಿಡ್ತಾನೆ. ಅಂತ ಆಡಕ್ ಬಿಡ.
ಅಂತ ಹಾಡಾಕ್ಬೇಡ, ಕೈ ಮುಗಿತೆ. ಆಗೋದಿಲ್ಲ ಕಣ್ಕಂಬ ಕೆಲಸ ದಿನ ಇರು.
ನಿನ್ನ ಹೆಸರೇನ?
ಹಾ, ನನಗೆ ತಿರುಗಲ್ಲ ಆಯ್ತು ಅಷ್ಟೇ, ಒಂದು ಮುಗೀತು, ಹಣ ಬಲ ಮುಗೀತು. ಆ ದೊಡ್ಡಗೆ
ನಿನ್ನ ಹೆಸರು?
ಸುಂದರಂಗ.
ಅದು ಮೈಕೋ ಇಲ್ಲ, ನೀನು ಓಟಕ್ಕೆ ನೋಡು ಮುಂದಿತ್ತು ಮೈಕು. ಹಾ, ಈಗ ಮತ್ತೆ ತಲೆ ಹಾಳು ಮಾಡ್ಬೇಡ ನೀನು. ಖಾಲಿ ಮುಖ ನೋಡ್ದೆ, ಹಾಳು ಮಾಡ್ಬೇಡ ನನ್ನ ತಲೆ ಹಾಳು. ಏ, ನೀಗೇನು ಏಳು ಮಂದಿ ಮಧ್ಯೆ ಅತ್ಯ ಎಲ್ಲ ಒಂದ್ ಕೇಳು. ನಮ್ಮವ್ವ ಹಂಗ್ ಮಾಡ್ದ ಹಂಗ್ ಮಾಡ್ದಂಗ ಆಗ್ತದಿಲ್ಲ ಯಾರಿಗೂ.
ನನ್ನ ಕೈ ಆಗೋದು ಇಲ್ಲ, ನಾ ಬರುವುದೂ ಇಲ್ಲ.
ಏ, ಇಬ್ಬಿಬ್ರು ಮದುವೆ ಆಗ್ಬೇಕ?
ಹಾ, ಒಂದೇ ಚಡ್ಡ ಕಾಲ್ ಹಾಕ್ತಾರ ನಾವು.
ಏನ್ ಮಾಡತ್ತಿದ್ದು? ಆಗ್ಲೇಬೇಕು.
ಒಂದೇ ಚಡ್ಡ ಕಾಲ್ ಹಾಕ್ತೀರಿ?
ಹಾ,
ಯವ್ವ, ನಿಮ್ಮಿಬ್ಬರು ಮದುವೆ, ನಿಮ್ಮಿಬ್ಬರು ಮದುವೆ ಆದ್ರೆ ಹೆಂಗ ಹೆಂಗಾಗುತ್ತೆ?
ಹಂಗೆ
ಹಂಗೆ.
ಹಂಗೆ ಹಂಗಾರೆ ಏನು ಮೂರ್ ಮಂದಿ ನೋಡ್ಬೇಡ, ನಾ ಪಾಂಚಾಲಿ ಆಗ್ಬಿಡ್ತೀನಿ.
ಆದಂಗೆ ಆಗ್ತಿದ್ದು. ಅಯ್ಯಪ್ಪ,
ಏನ್ ಪತ್ತು ಬಂದಿ?
ಮತ್ತೇನು ಇಬ್ಬಿಬ್ರು ಹೆಂಗ?
ಎಲ್ಲ ಮನೆ ಬಿಡು ನೀನು. ನಾನು ನಿಂಗೆ ಸಾಕಿತ್ತು, ನೀ ನನ್ನ ಕೆಲಸ ಮಾಡ್ಕೊಟ್ರೆ ಸಾಕು.
ಏನ್ ಕೆಲಸ ಮಾಡ್ಬೇಕು?
ಲಿಕ್ಕರ್ ಸೆಳೋದು, ಮಾಡಿದ್ರೆ ಬೆನ್ ತಿಕ್ದಂಗ್ ಮಾಡೋದು.
ಏನ್ ತಿಕ್ಕದೇನ್ ತಿಕ್ಕೇ ಬಿಡ್ತೀನಿ ನಿಂದು.
ಹೇಗ್ ಮಾಡೋದು?
ಏ,
ಹೇಗಲ್ಲ ಅದೇ.
ಎಂತ?
ಮದಧಾರೆ ನಾನಾಗಿ ಮದವೇರಿ ಬಂದೆ, ಮದಧಾರಿ ನಿನ್ನಲ್ಲಿ ಮದವನ್ನು ಕಂಡೆ. ಮುಚ್ಚಿಟ್ಟು ಕೀಳಿಟ್ಟು ಹೊತ್ತಾರೆ ಜಲಕ, ಜಲದಲ್ಲಿ ಜಗ್ಗಾಡಿ ಮಾಡೋಣ ಜಳಕ.
ರಸಿಕ ನೋಡಣ್ಣ ಈ ಕಡುಕ, ಕೈ ಚಳಕ ಮೈ ಪುಳಕ ಆ ಚುಡುಕ.
ಬೇಡ ಬೇಡ, ಆ ಹಾಡಾಕ್ಬೇಡ.
ಲಾತಲ್ ಹೊಡ್ದಾಕದಲ್ಲ ನಮ್ಗೆ.
ಹೇಗೆ ಹಬ್ಬ ಕಿರಿತೇವ ಕೂತಲ್ಲೇ ಎತ್ಕೊಂಡಿರು ಬಂದ್ಬಿಟ್ಟುವ.
ಬೇಡ. ಯಾಕೆ ನಾನು ಇನ್ನೂ ಕರೆಯಕತ್ತೀನಿ? ನೀ ಎಷ್ಟು ಮಾನಸಿಕ ಮಾಡ್ಕೊಳತ್ತಿ ಮರ? ಹ್ಞೂ ಹ್ಞೂ, ಬೇಡ ಬೇಡ ಅಂತ.
ಯಪ್ಪ, ಇದು ಕೆಟ್ಟ ಮಂದಿ ಬೇಕಾಗಾರ ಮಾರ್ಯ.
ಇರ್ಲಿ, ಅವನು ಇರ್ಲಿ, ಅವರಪ್ಪನು ಇರ್ಲಿ, 5-6 ಗಂಟೆ ತನಕ ಹೇಳೋದೈತಿ.
ಎಲ್ಲರೂ ಇರ್ಲಿ. ಇದೇ ಕ್ಯಾನೆ ಬಿಡ್ಬೇಡ ನೀನು. ಆಯ್ತು ಆಯ್ತಲ್ಲ, ಈಗೇನು?
ಅದೇ ಗಂಟಿ ಬಾರ್ಸಿ.
ಇಬ್ಬರಿಗೂ ಲವ್ ಮಾಡ್ಬೇಕು.
ಆ ಗಂಟೆ ಬಾಸ್ ನೋಡಿಲ್ಲ, ಕಾಯಿ ಹೊರ್ಕ ಹೋಗ್ಬೇಕಲ್ಲಿ.
ಮತ್ತೆ ಗಂಟೆ ನೀನು ಉದುರಿ ಬಿದ್ರು ತಿಂತಿಲ್ಲ.
ಚಿಂತೆ ಇಲ್ಲ.
ಹಾ, ಐಕೋತ ಹೋಗೋದು ಗಂಟೆ.
ಬೀಳೋದು. ಗಂಟೆ ಗಂಟೆ ನಿಮ್ ಭಾಷೆ, ನಮ್ಮಲ್ಲಿ ಗಂಟಿ.
ಏ ಇಲ್ಲ,
ಗಂಟಿ
ನಮ್ಗೆ
ಬಾರ್ಸ್ತೇನಿವ ಗಂಟೆ ಹೆದರ್ಕು ಮಾತಾಡಿ.
ನಿಮ್ ಕಡೆ ಗಂಟೆ ಎಲ್ಲಿರ್ತಾವು? ಮೇಲೆ.
ಹಾ ಅಣ್ಣ ಮಾಡ್ತಿಲ್ವಾ?
ಜೊತೆಗೆ
ಇವ್ರ ಬದಿ ಯಾವ್ದು ಕೆಳಗೆ ಗೆಟ್ಟಿಡೋದು?
ಹಾ, ಸಣ್ಣ ಸಣ್ಣ ಗುಡಿ ಇರ್ತಾವ.
ಹಾ
ನಮ್ ಕಡೆ ಸಣ್ಣ ಗುಡಿ ಇರ್ತಾವ, ನಾವ್ ಕೆಳಗೆ ಹೋಗಿ.
ಹಂಗೆ ಹತ್ರ ಮುಂದೆ ಬರ್ಬೇಡ, ಮತ್ತೆ ಕೆಟ್ಟ. ಇಲ್ಲ ಆ ಗುಡಿ ಇಲ್ಲ, ಇಲ್ಲ ಬೇರೆ ಗುಡಿ ಇತ್ತು.
ಏ ಇಲ್ಲ, ನಂಗೆ ಅದೆಲ್ಲ ಗೊತ್ತಿಲ್ಲ. ನಮ್ಮೂರ್ ಕಡೆ ಸಣ್ಣ ಗುಡಿ ಇರ್ತಾವಲ್ಲ.
ಹಾ
ಹಾ, ಈಗ ನಿಮ್ಮಿಬ್ರು ಲವ್ ಮಾಡ್ಬೇಕು.
ಹಾ
ದುಡ್ಡು ಎಷ್ಟು?
ಏಳು ಮಂದಿ ಕೊಡ್ಬೇಕಾ? ಬೇಡ ಬೇಡ ಬೇಡ, 7 ನಿಮಿಷ ಪಿಕ್ಚರ್ ಹಾಕೋಬೋದಿಲ್ಲ.
ಬೇಡ, ಪೂರ ಜಾಸ್ತಿ ಆಗ್ತಿದ್ವು.
ಒಟ್ಟು
7 ನಿಮಿಷ ಪಿಕ್ಚರ್ ಯಾವಾಗ ನೋಡ್ದೆ ನೀನು?
ನನ್ನ ಕೈಲಿ ಆಗುದೂ ಇಲ್ಲ, ನಾ ಬರುವುದೂ ಇಲ್ಲ.
ಕಣ್ಣೊಟ್ಟಿ ನೋಡ್ಲೇಬೇಕಾಗ್ತಿದ್ದು. ಇವನು ನೋಡ್ದಾನೆ, ಆ ನಮೂನಿ ನಗಡೆ ನೋಡವ.
ಇಲ್ಲ, ನೀನ್ ನೋಡಿರಕ್ಕಿಲ್ಲ, ನಿಮ್ಮ ಅಪ್ಪ ನೋಡಿರ್ಬೇಕು. ನಿಮ್ಮ ಅಪ್ಪ
ಏ ನಮ್ಮಪ್ಪನ ಸುದ್ದಿ ಬರ್ಬಿಡ, ಅವ ಮತ್ ಮೊದ್ಲೇ ತಲೆ ಆಳು, ನನ್ಕಿಂತ ಡಬಲ್ ಅವ.
ಹೌದಲ್ಲ? ಏ, ಈಗ ನಾನು ನಿನ್ ಲವ್ ಮಾಡಕ್ರ ನಿಂದ ಆಸ್ತಿ ಏನೈತಿ?
ಆ ಮಾತು ಏನೋ ಕಾರಣಂಗತ್ತಿತ್ತು.
ಆಸ್ತಿ ಆಸ್ತಿ ನಿಂದ ಏನೈತಿ?
ಈ ಸೈಡ್ ಪೂರ ನಂದೇ.
ನಿಂದೆ?
ಅಲ್ಲ ಹಂಗಲ್ಲ, ಈ ಸೈಡ್ ಪೂರ
ಹಾ, ಯಾರ್ದು ಯಾರ್ದು?
ಅವ್ರದೇ. ಈ ಸೈಡಲ್ಲೇ ಒಟ್ಟೈತೆ ಒಟ್ಟು ಅವ್ರದೇ.
ಹಾ, ಒಟ್ಟು ಯಾರ್ದು?
ಏ ರೋಡ್ ಮಾತ್ರ ನಮ್ದು, ತಟ್ಟಿದ ಕಗುಳಾಕು ಆಟೆ ಗುಂಡಿ ಕೊಟ್ಟಿಗೆ ರೀಟೆ ಸಣ್ಣ ಪಾತು.
ಯಾವ್ದು ಕರೆಯೋದು ಅಲ್ಲ, ಅದೊಂದೇ ನಿಂದು ಇರವಲ್ಲಕ. ಒಟ್ಟ ಇದು ಬ್ಯಾಂಕ್ ಬ್ಯಾಲೆನ್ಸ್ ಎಷ್ಟೈತಿ?
ಬ್ಯಾಂಕ್ ಬ್ಯಾಲೆನ್ಸು ರಸೀತು ರಸಿ ಒಳದು.
ಉಳದು
ಹಾ
ಹಾ,
ಜೀರೋ ಆ ನಮ್ಮನಿ ಎಣ್ಸೆ ಆಗೋದಿಲ್ಲ.
ಹಂಗ ಅದ್ಯಾಕ್ ಮತ್ತೆ ಹಂಗ ಇಳ್ದಂಗ್ ಮಾಡ್ತೆ?
ನೀನ್ ನೋಡಿದ್ರೆ ಹಂಗ ಆಗತ್ತ ನನಗೆ.
ಹಂಗತ್ತಿದ ಹಂಗ ಒಳಗ್ ಬಾ. ಹಾ ಈಗೆಲ್ಲ
ನೀ ಕರೆ
ಇಲ್ಲ ತಡಿವ. ಇದೇ
ತಗೊಂಡ್ ಹೋಗಿ
ಇದೇನೋ ಏನೋ ಬಿದಂಗಾಯ್ತು ನೋಡ್ದೆ.
ನಮ್ದೇನ್ ಬಿಡಲ್ಲ, ಬಿದ್ದು
ಈ ಇದೇ ನಿಮ್ಗೆ ಕಿವಿಗೆ ಕಟ್ಕೊಂಡು
ಮುತ್ತು ಮುತ್ತು.
ಅಯ್ಯಪ್ಪ, ಮುತ್ತು ಇದೇನು?
ಸ್ವಲ್ಪ ಆಗಿ.
ಅದು ಅಂಡರ್ಟೇಕರ್ ನೋಡಿ ಬೆಲ್ಟ್ ಹಾಕೊಂಡ್ಬಿಟ್ಟಿದ್ದು. ಅಂಡರ್ಟೇಕರ್ ತಂಗಿ ಹಾಕೋಣ.
ಏ ರೋಮನ್ ರಿಂಗ್ಸ್.
ನೀನ್ ನೋಡಿದ್ರೆ ನಂಗೆ ಡೈರೆಕ್ಟ್ ವಿಕೆಟ್ ಔಟ್. ನಿಂದು ತಂಗತ್ತೀನಿ ಬಿಡು. ಆಯ್ತು, ನೀ ಏನ್ ಹಾಡಾಕ್ತೆ ಹಾಡಾಕು, ನಾ ಕುಣಿತಿರುತ್ತೆ.
ಏ ಏ, ನಾನ್ ನಿಮ್ಮಿಬ್ಬರನ್ನ ಲವ್ ಮಾಡ್ತೀನಿ, ಆಯ್ತಾ?
ಇದ ಹಾವು
ನಾನ್ ನಿಮ್ಮಿಬ್ಬರನ್ನ ಲವ್ ಮಾಡ್ತೀನಿ.
ಹಾ.
ಇದ ಖುಷಿ ಕುಣಿಯನ?
ಹಾ.
ಹಾ.
ಕುಣಿವ ರಸಿ ಕುಣಿಸ್ಬೇಡ.
ಏ ಸ್ವಲ್ಪ.
ಹಾ, ಸ್ವಲ್ಪ ಆಗುದಿಲ್ಲ ರಸಿ.
ಯಾಕ?
ನಂಗೆ ನೀನ್ ಮುಂದೆ ನೋಡ್ರಿ ಹುಚ್ಚೆಲ್ಲ ಮಂಗತ್ತಿದ್ದಿ.
ಎತ್ತು ನಿನ್ನ ಗಾಂಡೀವ.
ನಾನು ಎತ್ತೋದು ಈಗ ಆಗುದಿಲ್ಲ, ಕಡೆ ಒಳಗತ್ತೆ.
ಏ ಗಾಂಡಿ ಮಗ, ತೆಗೆದಿಡು ಹೊರಗೆ.
ಅಪ್ಪ.
ಈ ಕಡೆ ಬಾ ಇಲ್ಲಿ.
ಅದೇ ಅದ.